ನಾನು ಹೇಳ್ತೇನೆ, ಮೂಡಾದು ವೆರಿ ಸಿಂಪಲ್ ಇದು ಸರ್. ಮೂವತ್ತು ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಅವ್ರಿಗೆ ಅವರೇ ಮಾಡ್ತಿದ್ದ ಜಾಗ ಡಿಸ್ಪ್ಯೂಟ್ ಆಗ್ತದೆ. ಆಗ ಅದನ್ನು ಆಕ್ಷನ್ ಹಾಕ್ತಾರೆ. ಆಕ್ಷನ್ನಲ್ಲಿ ಒಂದು ರೂಪಾಯಿಗೆ ಅವ್ರು ಪರ್ಚೇಸ್ ಮಾಡ್ತಾರೆ. ಇದು ಬಹಳ ಹಿಂದಿದು. ಅರವತ್ತಕ್ಕೆ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಆ ಲಿಂಗ ಅನ್ನೋರು ತೀರ್ಕೊಂಡು ಹೋಗ್ಬಿಡ್ತಾರೆ. ಅವರ ಮಿಸ್ಸಸ್ ಪತ್ನಿ ತೊಂಬತ್ತರಲ್ಲಿ ತೀರ್ಕೊಂಡು ಬಿಡ್ತಾರೆ. ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮೂಡ ಅದನ್ನು ಅಕ್ವೈರ್ ಮಾಡಿಬಿಡುತ್ತೆ. ಅಲ್ಲಿವರೆಗೂ ಸಿದ್ದರಾಮಯ್ಯನವರೆಗೂ ಅದಕ್ಕೇನು ಸಂಬಂಧ ಇಲ್ಲ ಬಿಡಿ. ಅದಾದ್ಮೇಲೆ ಆ ಮರ ಗಿಡ ಏನೋ ಇರ್ತದೆ, ಅದಕ್ಕೂ ಸೇರಿಸಿ ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಇನ್ನೂರು ರೂಪಾಯಿ ಅದಕ್ಕೆ ಕಾಂಪನ್ಸೇಷನ್ ಕೊಡಬೇಕು. ಅದನ್ನ ಇವ್ರು ಮೂರು ಜನ ಮಕ್ಕಳು, ಮೂರು ಜನ ಮಕ್ಕಳಲ್ಲಿ ಯಾರಿಗೆ ಕೊಡ್ಬೇಕೀಗ? ಎಲ್ರಿಗೂ ಕೊಡಬೇಕು. ಡಿಸ್ಪ್ಯೂಟ್ ಅವರಲ್ಲಿರುತ್ತೆ. ಅದಕ್ಕೇನ್ ಮಾಡ್ತಾರೆ ಇವರು, ಕೋರ್ಟಲ್ಲಿ ಅದನ್ನ ಹಾಕ್ಬಿಡ್ತಾರೆ. ಸಿಕ್ಸ್ ಒನ್ ನೋಟಿಫಿಕೇಶನ್ ಆಗೋಗ್ಬಿಡ್ತು. Ninety six ninety seven ninety ಸಿಕ್ಸ್ಗೆ ಆಗೋಯ್ತು. ಅಲ್ಲಿಗೆ ಸಿಕ್ಸ್ ಒನ್ ನೋಟಿಫಿಕೇಶನ್ ಆದಮೇಲೆ that property belongs to government. ಇನ್ನು ಅದರ ಬಗ್ಗೆ ಯಾರಿಗೂ ಕ್ಲೇಮ್ ಇಲ್ಲ, ಅವ್ರದ್ದು ಇಲ್ಲ. ಇವ್ರೇನ್ ಮಾಡ್ತಾರೆ, ಅಲ್ಲಿ ಗೊತ್ತಾಗಿದ ತಕ್ಷಣನೇ ಇವ್ರು ಅಧಿಕಾರಕ್ಕೆ ಬಂದಿರ್ತಾರೆ. ನೈಂಟಿ ಫೋರ್ಗೆ ಇವರು ಅಧಿಕಾರಕ್ಕೆ ಬರ್ತಾರೆ, ಡೆಪ್ಯೂಟಿ ಸಿ ಎಂ ಆಗಿಬಿಡ್ತಾರೆ. ಆವಾಗ ಪಾಪ ಸಿದ್ದರಾಮಯ್ಯ ಅವ್ರಿಗೆ ಇದು ಗೊತ್ತೇ ಇದೆ ಅಂತ ನಾನು ಹೇಳಲ್ಲ, ಆಪಾದನೆ ಮಾಡಲ್ಲ. ಅವರ ಅಳ್ ಭಾಮೈದ, ಈ ಪಾರ್ವತಿ ಅಕ್ಕನವರ ಸಹೋದರ, ಅವ್ರೇನ್ ಮಾಡ್ತಾರೆ, ಒಂದು ಲೆಟರ್ ಕೊಡಿಸ್ತಾರೆ, ಇದು ನನಗೆ ಬಿಟ್ಕೊಡಿ, ನನಗೆ ಜಮೀನ್ ಬೇರೆ ಇಲ್ಲ ಅಂತೇಳಿ ಒಬ್ಬನ ಕೈಲಿ ಕೊಡಿಸ್ತಾರೆ. ಆ ದೇವರಾಜನ್ನವನ ಕೈಲಿ ಒಬ್ಬನೇ ಕೊಡೋದು. ಆದ್ರೆ ಇಷ್ಟು ಜನ ಇವತ್ತಿಗೂ ಕೂಡ ಅವರ ಫ್ಯಾಮಿಲಿ ಇಪ್ಪತ್ತೇಳು ಜನರು ಬದುಕಿದ್ದಾರೆ, ಎಲ್ರಿಗೂ ಸೇರಿದ ಪ್ರಾಪರ್ಟಿ ಅದು. ಬಟ್ ಗೌರ್ಮೆಂಟ್ಗೆ ಒಂದ್ಸಾರಿ ಆದ್ಮೇಲೆ ನೀವು ಬಿಟ್ಕೊಡಕ್ಕಾಗಲ್ಲ, ಆದ್ರೆ ಒಂದು ಲೆಟರ್ ಕೊಡಿಸ್ತಾರೆ, ಆವಾಗ್ಲೇ ಅದನ್ನ ತಗೋಬೇಕು ಅನ್ನೋದು ಇವ್ರ ಉದ್ದೇಶ. ತೊಂಬತ್ತ ಎಂಟರಲ್ಲಿ ಡಿನೋಟಿಫಿಕೇಶನ್ ಮಾಡ್ತಾರೆ. ಅದನ್ನ ಡಿನೋಟಿಫಿಕೇಶನ್ ಯಾವುದೇ ಕಾರಣಕ್ಕೆ ಮಾಡಕ್ ಬರೋದಿಲ್ಲ. ಆಗಿದ್ಮೇಲೆ ಲೆಟರ್ ಎಲ್ಲರದ್ದು ತಗೊಂಡು ಡಿನೋಟಿಫಿಕೇಶನ್ ಮಾಡ್ಲಿ ಈಗ ನೋಡೋಣ, ಮಾಡಕ್ ಬರಲ್ಲ. ಹಾಗೆ ಮಾಡಿ ಇಪ್ಪತ್ ಟೂ ತೌಸಂಡ್ ಫೋರ್ವರೆಗೂ ಸುಮ್ಮನೆ ಇರ್ತಾರೆ. ಆವತ್ತು ಇವ್ರು ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ ಅದನ್ನ. ಆಮೇಲೆ ಅವನು ರಿಜಿಸ್ಟರ್ ಮಾಡ್ಕೊಡೋದು ಇಲ್ಲಿಗಲ್ಲು. ಯಾಕೆಂದ್ರೆ ಅವನ is not a property owner first, number one. ಆಮೇಲೆ is one among the three sons, ಅದರಿಂದ ಮಾಡಕ್ ಬರೋದಿಲ್ಲ. ಅದನ್ನು ತಗೊಂಡು ಟೂ ತೌಸಂಡ್ ಏಯ್ಟ್ಗೆ ಕನ್ವರ್ಷನ್ ಅಂತ ಮಾಡ್ತಾರೆ ಮತ್ತೆ ಇವರು. ಟೂ ತೌಸಂಡ್ ಟೆನ್ ಲೆವೆನ್ನಲ್ಲಿ ಪಾರ್ವತಿ ಅಕ್ಕನಿಗೆ ಕುಂಕುಮ ಭಾಗ್ಯಕ್ಕೆ ಅಂತೇಳಿ ಅದನ್ನ ಅವ್ರಿಗೆ ಫ್ರೀ ಆಗಿ ಅದನ್ನು ಕೊಡ್ತಾರೆ.
ಹನ್ನೆರಡು ಹದಿಮೂರಕ್ಕೆ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅವರು. ಅದರಿಂದ ಓ ಇದು ಸ್ಕ್ಯಾಂಡಲ್ ಆಗ್ತದ ಅನ್ನೋ ಕಾರಣಕ್ಕೆ ಅವ್ರು ಮುಟ್ಟೋದೇ ಇಲ್ಲ. ಸಿಕ್ಸ್ಟೀನ್ ಸೆವೆಂಟೀನ್ ವರೆಗೆ ಸುಮ್ಮನಿದ್ಬಿಟ್ಟು ಮೂಡಾದಲ್ಲಿ ಇದು ಅಗ್ರಿಕಲ್ಚರಲ್ ಲ್ಯಾಂಡು, ನನಗೆ ಲ್ಯಾಂಡೇ ಇಲ್ಲ, ನೀವು ತಗೊಂಡ್ಬಿಟ್ಟಿದ್ದೀರಿ, ಅದರಿಂದಾಗಿ ನನಗೆ ಬೇರೆ ಆಲ್ಟರ್ನೇಟ್ ಕೊಡಿ ಅಂತ ಕೇಳ್ತಾರೆ. ತೊಂಬತ್ತೆರಡರಲ್ಲಿ ತಗೊಂಡ ಮೇಲೆ ಅದನ್ನು ಸೈಟ್ ಮಾಡಿ ಅಲ್ಲಿ ಪಾರ್ಕ್ ಆಗಿದೆ, ಸೈಟ್ಗಳು ಹನ್ನೆರಡು ಜನರಿಗೆ ಸೈಟ್ ಕೊಟ್ಟಿದ್ದಾರೆ, ಎಲ್ಲ ಆಗೋಗಿದೆ. ಅಂದಮೇಲೆ ಇದಿಲ್ಲ. ಅಂದಮೇಲೆ ಒಬ್ಬ ದಲಿತರ ಲ್ಯಾಂಡನ್ನು ನೀವು ತಗೊಂಡು ಇಲ್ಲಿವರೆಗೂ ಅವ್ರಿಗೆ ಸಿಗಬೇಕಾಗಿದ್ದು ಪರಿಹಾರ ಅವ್ರಿಗೂ ಕೊಟ್ಟಾಗಿದೆ. ಎರಡನೇ ಸಾರಿ ಹೆಂಗ್ ಪರಿಹಾರ ಕೊಡ್ತಾರೆ ಅಂದಮೇಲೆ ಈಗ ಹೇಳ್ತೀರಿ ನೀವು ನನ್ನ ಜಮೀನನ್ನು ತಗೊಂಡಿದ್ದೀರಿ ಅಂತ. ಯಾವಾಗ ನಿಮ್ಮದು ನೋಟಿಫಿಕೇಶನ್ ಆಯ್ತು ನಿಮ್ಮ ಜಮೀನು? ನಿಮ್ಮ ಜಮೀನನ್ನ ಮೂಡ ನೋಟಿಫಿಕೇಶನ್ನೇ ಮಾಡಲಿಲ್ಲ, ಮಾಡಿರೋದು ನಿಂಗ ಅವರ ಜಮೀನು, ಪರಿಹಾರ ಪಡೀತಾ ಇರೋರು ನೀವು. All is in illegal. ಎಲ್ಲೂ ನೀವು ಆ ಜಮೀನು ನಿಮ್ಮ ಶ್ರೀಮತಿ ಅವ್ರಿಗೆ ಬಂದಿರೋದನ್ನು ನೀವು ಎಲ್ಲೂ ಮೆನ್ಷನ್ ಮಾಡಲ್ಲ. ಓಕೆ, ನಾನೇನೋ ಕಣ್ತಪ್ಪಿನಿಂದ ಆಯಿತು ಅಂತ ನೀವು ಹೇಳ್ಕೊಂಡ್ರಿ, ಓಕೆ, ಒಂದು ಸಾರಿ ಆಗಿರ್ಬೋದು. ಹದಿನೆಂಟರಲ್ಲಿ ಏನು ಮಾಡ್ತೀರಿ, ಅದು ನಮಗೆ ಬಂದಿದೆ ಅಂತ ತೋರಿಸ್ತೀರಿ, ಕಡಿಮೆ ಬೆಲೆಗೆ ತೋರಿಸ್ತೀರಿ. ಇಪ್ಪತ್ನಾಲ್ಕರಲ್ಲಿ ಚುನಾವಣೆಗೆ ನಿಂತಾಗ್ಲೂ ಅದನ್ನ ಇಪ್ಪತ್ಮೂರು ಲಕ್ಷ ಏನೋ ತೋರಿಸ್ತೀರಿ. ಹಾಗಿದ್ರೆ ನನ್ನ ಜಮೀನ್ ಕೊಡಿ, ಇಲ್ಲ ಅಂತಂದ್ರೆ ಅರವತ್ತೆರಡು ಕೋಟಿ ನನ್ಗೆ ವಾಪಸ್ ಕೊಡಿ, ದುಡ್ಡು ಕೊಡಿ ಅಂತೀರಿ. ಅರೆ, ನಿಮ್ಮದು ಮೂವತ್ತ ಇಪ್ಪತ್ಮೂರು ಲಕ್ಷ ಇದ್ದಿದ್ದು ಅರವತ್ತೆರಡು ಕೋಟಿ ಆರು ತಿಂಗಳಲ್ಲಿ ಆಗತ್ತಾ? ಮುಖ್ಯಮಂತ್ರಿಗಳು ಮಾತಾಡೋ ಮಾತಾ ಇದು? ಇಂಥವುಗಳನ್ನ ಹೇಗೆ ಜನ ಸಹಿಸ್ಕೊಳ್ಬೇಕು? ನೀವು ಬುದ್ಧಿ ಹೇಳೋರು, ಜನರಿಗೆ ರಕ್ಷಣೆ ಕೊಡೋರು, ಅವ್ರಿಗೆ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋರು, ನೀವಿಂತ ಅನ್ಯಾಯ ಮಾಡಿದ್ರೆ ಇದನ್ನು ಯಾರು ಇರ್ಬೇಕು? ಅದಕ್ಕೆ ನಾವು ಮಾಡಿದ ಪಾದಯಾತ್ರೆ ಇದನ್ನು ನೋಡಿನೇ ಅವರು ಅದನ್ನ ಸರೆಂಡರ್ ಮಾಡಿಬಿಡ್ಬೇಕಾಗಿತ್ತು. ಇದು ತಪ್ಪಾಗಿದೆ ನಿಜ, ನನ್ನ ಇದಕ್ಕೆ ಬಂದಿಲ್ಲ, ಇದು ಯಾರೋ ಮಾಡಿದ್ದಕ್ಕೆ ನಾನು ಇದು ಮಾಡೋದು ಬೇಡ, ತಗೊಳ್ಳಿಯಪ್ಪ, ಅದು ದಲಿತರ ಲ್ಯಾಂಡು, ನೀವು ಅವ್ರಿಗೆ ಪರಿಹಾರನೂ ಕೊಟ್ಟಿದ್ದೀರಿ, ಈ ಮೂಡ ಜಾಗ ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಿದ್ರೆ ಮುಗ್ದೋಗ್ತಿತ್ತು. ಬಟ್ ಅವ್ರ ಪ್ರಿಸ್ಟೇಜಿಗೆ ಬಿದ್ದುಬಿಟ್ರು. ತಪ್ಪನ್ನು ಒಪ್ಕೊಂಡ್ರೆ ನಾನು ತಪ್ಪಿತಸ್ಥನಾಗ್ಬಿಡ್ತೀನಿ ಅನ್ನೋ ಭಾವನೆ ಬಂದ್ಬಿಡ್ತು ಅವ್ರಿಗೆ. ಅದರಿಂದಾಗಿ ನಾವಿವತ್ತು ಅವರು ರಿಸೈನ್ ಮಾಡ್ತಾರೋ ಅಥವಾ ಇನ್ವೆಸ್ಟಿಗೇಷನ್ ಮಾಡಿಸ್ತಾರೋ ಅದು ಬೇರೆ ವಿಷಯ. ಎಸ್ ಐ ಟಿ ಆಗಲಿ, ಇದು ಯಾವುದ್ರ ಬಗ್ಗೆನೂ ನಮಗೆ ನಂಬಿಕೆ ಇಲ್ಲ. ಕೆಂಪಣ್ಣ ಆಯೋಗದ ಪರಿಸ್ಥಿತಿ ಏನಾಯ್ತು ಮಾಡಿದ್ರಿ, ಅಲ್ಲೇ ಬಿದ್ದಿದೆ ಅದು ಇವತ್ತಿನವರೆಗೂ. ಅದು ಅದರಲ್ಲಿ ತಪ್ಪಾಗಿರೋದು ನಿಜ ಅಂತ ಅವ್ರು ಹೇಳಿದ್ರು ಕೂಡ ನೀವು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇವತ್ತು ಇದ್ರದ್ದು ಹಗರಣದ್ದು ನೂರ ಎಂಬತ್ತೇಳು ಕೋಟಿ ಹಗರಣ ಆಯಿತು. ನೀವೇನ್ ಮಾಡಿದ್ರಿ, ಎಸ್ ಐ ಟಿ ಕೊಟ್ರಿ. ಎಸ್ ಐ ಟಿದು ಈಗಾಗಲೇ ಇದು ಬಂದಿದೆ, ನಿನ್ನೆ ಪತ್ರಿಕೆಗಳಲ್ಲಿ ಬರ್ತದೆ. ಯಾರು ತಪ್ಪಿತಸ್ಥರು ಅಂತ ನಾವು ಅಪಾದನೆ ಮಾಡ್ತಿದೀವೋ ಅವರಿಬ್ಬರ ಹೆಸರು ಅದರಲ್ಲಿ ಇಲ್ವೇ ಇಲ್ಲ. ಮತ್ತೆ ನಿಮ್ಮ ವರದಿಗಳನ್ನ ಯಾವ ರೀತಿ ನಂಬಬೇಕು ಜನ? ನನಗೇನ್ಸಂದು ಹೆಂಗ್ ಗೊತ್ತಾ, ಈ ಡಿನೋಟಿಫಿಕೇಶನ್ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಜನ ಬಂದ್ರೂ ಡಿನೋಟಿಫಿಕೇಶನ್ ಆಗೋದಿಲ್ಲ.
ಮಂತ್ರಿಗಳೇ ಪ್ರಯತ್ನ ಮಾಡ್ತಾರೆ, ಡಿನೋಟಿಫಿಕೇಶನ್ಗೆ ಆಗೋದಿಲ್ಲ. ಅವರು ದಲಿತರು, ವಿದ್ಯಾವಂತರಲ್ಲ. ಬೆಂಗಳೂರು ಬಂದು ಅರ್ಜಿ ಕೊಟ್ಟು ಡಿನೋಟಿಫಿಕೇಶನ್ ಮಾಡಿಕೊಡಿ ಅಂತ ಕೇಳೋಷ್ಟು ಇದಿಲ್ಲ. ಪರಿಹಾರವೂ ಕೊಟ್ಟ ಮೇಲೆ ಅವ್ರ ಜಮೀನನ್ನೇ ಮರ್ತಿರ್ತಾರೆ. ಆದ್ರೆ ಡಿನೋಟಿಫಿಕೇಶನ್ ಹೆಂಗಾಯ್ತು? ಪ್ರಭಾವ ಇಲ್ಲಿದೆ ಆಯ್ತಾ? ಅದರಿಂದ ಹೋಗ್ಲಿ, ನಿಮ್ಮ ಬಾಮೈದನಿಗೆ ಮಾತ್ರ ಆ ಪ್ರಭಾವ ಇತ್ತ ಅಥವಾ ನಿಮ್ಮ ಪ್ರಭಾವದಿಂದ ಆಯ್ತಾ? ಇದು ಉತ್ತರ ಕೊಡ್ಬೇಕಲ್ಲ ಅವರು, ಅದನ್ನು ಅವ್ರು ಕೊಟ್ಟಿಲ್ಲ. ಆಮೇಲೆ ಕುಂಕುಮ ಭಾಗ್ಯಕ್ಕೆ ಅಂತ ಕೊಟ್ಟ ಮೇಲೆ ಈ ಜಮೀನು ಎಲ್ಲಿತ್ತು, ಹೇಗೆ ಬಂತು, ನನ್ನ ಹೆಂಡತಿ ಕೈಲಿ ಕೊಟ್ಟಿದಾರಲ್ಲ, ನೀವು ದೊಡ್ಡ ಮನುಷ್ಯ ಆದ್ಮೇಲೆ ಅದನ್ನು ಯೋಚನೆ ಮಾಡ್ಬೇಕಲ್ಲ. ಆಯ್ತು, ಅದು ಬಂದ ಮೇಲೆ ಹೇಗೆ ಬಂತು ಅಂತ ನಿಮಗೆ ಗೊತ್ತಾಗ್ಲೇಬೇಕು. ಎರಡನೇದು, ಹನ್ನೊಂದು ಹನ್ನೆರಡರಲ್ಲಿ ಅವರು ಅರ್ಜಿ ಕೊಟ್ಟಾಗ ನೀವು ಹದಿಮೂರಕ್ಕೆ ನೀವು ಮುಖ್ಯಮಂತ್ರಿಗಳಾಗ್ಬಿಡ್ತೀರಿ, ಇದು ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಈಗ. ಅದಾದ್ಮೇಲೆ ನಾಲ್ಕು ಮೀಟಿಂಗ್ಗಳಲ್ಲಿ ಇದರಲ್ಲಿ ಮೂಡಾದಲ್ಲಿ ಮೂ ನಾಲ್ಕು ಮೀಟಿಂಗ್ ಆಗುತ್ತೆ. ನಾಲ್ಕು ಮೀಟಿಂಗಲ್ಲಿ ಯಾವುದೇ ಕಾರಣಕ್ಕೆ ಇದರ ಸೈಟ್ಗಳು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಇದು ಇವ್ರ ಜಮೀನಲ್ಲ ಅಂತ ಹೇಳಿ ತೀರ್ಮಾನ ಆಗ್ಬಿಡುತ್ತೆ. ಆವಾಗ ಇವ್ರಿಗೆ ಬೇಕಾದ ಧ್ರುವ ಕುಮಾರ್ ಅಂತ ಒಬ್ಬರನ್ನ ನೇಮಕ ಮಾಡ್ತಾರೆ ಚೇರ್ಮನ್ ಆಗಿ. ಅವರು ಎಲ್ಲ ಡೈರೆಕ್ಟರ್ಗಳಿಗೆ ಒಪ್ಪಿಸ್ತಾರೆ, ಮೆಂಬರ್ಗಳಿಗೆ ಒಪ್ಪಿಸಿ ಐದನೇ ಮೀಟಿಂಗಲ್ಲಿ ಇಲ್ಲ ಇದು ಕೊಡ್ಬೋದು ಅಂತ ತೀರ್ಮಾನ ತಗೋತಾರೆ. ಆಯ್ತು, ಅದು ನಿಮ್ಮ ಕಾಲ, ನೀವೇ ಮುಖ್ಯಮಂತ್ರಿ. ಹದಿನಾರು ಹದಿನೇಳು ತಗೊಂಡ ತಕ್ಷಣ ರೆಸೊಲ್ಯೂಷನ್ ಆದ್ಮೇಲೆ ನೀವು ತಗೋಬೇಕಾಗಿಲ್ಲ, ಸೈಟ್ ತಗೋಬೇಕಲ್ಲ. ಇಪ್ಪತ್ತರವರೆಗೆ ಯಾಕೆ ತಗೊಳ್ಳಿಲ್ಲ ಸೈಟು? ನೀವೇ ಇದ್ದೀರಿ, ಇದು ಹಗರಣ ಅಂತ ಹೇಳಿ ಹೊರಗಡೆ ಬರುತ್ತೆ, ನನಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ನೀವು ತಗೊಂಡಿಲ್ಲ. ಒಂದು ಅಕ್ವಿಜೇಷನ್ ಆಗಿರೋದು ಯಾವಾಗ? ತೊಂಬತ್ತೊಂದು ತೊಂಬತ್ತೆರಡರಲ್ಲಿ. ಆವತ್ತಿನ ರೂಲ್ ಏನಿತ್ತು? ಅಕ್ವಿಜೇಷನ್ ಆಗಬೇಕು, ಅದಕ್ಕೆ ಪರಿಹಾರ ತಗೋಬೇಕು, ಅಷ್ಟೇ ಇತ್ತು. ಅದಾದ ನಂತರ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆ ಕಾಲದಲ್ಲಿ ಯಾರೇ ಭೂಮಿಯನ್ನು ಕಳ್ಕೊಂಡ್ರೆ ಒಂದು ಎಕರೆಗೆ ಫಾರ್ಟಿ ಸಿಕ್ಸ್ಟಿ, ಅರ್ಧ ಎಕರೆ ಕಳ್ಕೊಂಡವನಿಗೆ ತರ್ಟಿ ಫಾರ್ಟಿ ಒಂದು ಸೈಟ್ ಕೊಡಬೇಕು ಅಂತ ತೀರ್ಮಾನ ಆಗತ್ತೆ, ಆದೇಶ ಆಗತ್ತೆ. ಇದೇ ಇದ್ದದ್ದು. ಹದಿನಾರು ಹದಿನೇಳರಲ್ಲಿ ನೀವೇ ಸರ್ಕಾರ ಮಾಡ್ತಿರ್ತೀರಿ, ಮುಖ್ಯಮಂತ್ರಿಗಳಾಗಿದ್ದೀರಿ, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಒಂದು ಆದೇಶ ಮಾಡ್ತೀರಿ, ಅರ್ಬನ್ ಡೆವಲಪ್ಮೆಂಟಲ್ಲಿ ಫಿಫ್ಟಿ ಫಿಫ್ಟಿ ರೇಷಿಯೋ ಮಾಡ್ತೀರಿ. ಅದು ಇನ್ ಫೋರ್ಸ್ಗೆ ಬರೋದು ಯಾವಾಗ? ಸಿಕ್ಸ್ಟೀನ್ ಸೆವೆಂಟೀನಿಂದ ಬರ್ತದೆ. ಸಿಕ್ಸ್ಟೀನ್ ಸೆವೆಂಟೀನಿಂದ ಅದು ಫೋರ್ಸ್ಗೆ ಬಂದರೆ ಆವತ್ತಿಂದ ಆಚೆಗೆ ಯಾವ ಜಮೀನು ನೀವು ಅಕ್ವಿಜೇಷನ್ಗೆ ಒಳಪಡ್ತದೋ ಫಿಫ್ಟಿ ಫಿಫ್ಟಿ ರೇಷಿಯೋ ಅದಕ್ಕೆ ಮಾತ್ರ ಅಪ್ಲೈ ಆಗುತ್ತೆ. ತೊಂಬತ್ತೆರಡರಲ್ಲಿ ಆಗಿರೋದಕ್ಕೆ ಫಿಫ್ಟಿ ಫಿಫ್ಟಿ ರೇಷಿಯೋನ ಹೆಂಗ್ ತಗೊಂಡ್ರಿ ನೀವು?
This that is also illegal. ಆದ್ರಿಂದ ಇದೆಲ್ಲವೂ ನಿಮಗೆ ಗೊತ್ತಿದ್ದೇ ಇದು ಮಾಡಿದ್ದು. ನೀವೇನು ಮಾಡಿದ್ರಿ? ನಿಮ್ಮ ಸರ್ಕಾರ ಹೋಯ್ತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಆವಾಗಲೂ ನೀವು ಕ್ಲೇಮ್ ಮಾಡಲ್ಲ ಸೈಟ್ಗಳನ್ನ, ಸುಮ್ಮನೆ ಬಿಡ್ತೀರಿ, ರೆಸೊಲ್ಯೂಷನ್ ಆಗಿದೆ. ಅದಾದ್ಮೇಲೆ ಏನು ಮಾಡ್ತಾರೆ ಇವರು? ಯಾಕೆ ಅಂತಂದ್ರೆ ಕುಮಾರಸ್ವಾಮಿಗೆ ಗೊತ್ತಾದ್ರೂ ನಾಳೆ ನಮ್ಮನ್ನು ಕೆ ತೊಂದರೆ ಆಗ್ಬೋದು ಅಂತ ಬಿಡ್ತೀರಿ. ಅದಾದ್ಮೇಲೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗ್ತಾರೆ, ಇಪ್ಪತ್ತರವರೆಗೆ ಅವರು ಇರ್ತದೆ. ಆ ಟೈಮ್ನಲ್ಲಿ ಏನು ಮಾಡ್ತಾರೆ, ರೆಸೊಲ್ಯೂಷನ್ ಆಗಿದೆಯಲ್ಲ, ಅಧಿಕಾರಿಗಳು ಇವ್ರು ಅಪಾಯಿಂಟ್ ಮಾಡಿದವರೇ ಇರ್ತಾರೆ ಅಲ್ಲೆಲ್ಲ, ಅವ್ರ ಮೇಲೆ ಒತ್ತಡ ಹಾಕಿ ಇವ್ರು ಏನು ಮಾಡ್ತಾರೆ, ಸರ್ ಆವತ್ತೇ ಇದು ರೆಸೊಲ್ಯೂಷನ್ ಆಗಿ ಇದಾಗಿದೆ, ಇದು ಕೊಟ್ಬಿಡ್ಬೇಕು ಸರ್, ಇಲ್ಲ ಅಂತಂದ್ರೆ ತೊಂದರೆ ಆಗುತ್ತೆ, ಯಾಕಂದ್ರೆ ಕೋರ್ಟ್ಗೆ ಹೋದ್ರೆ ಮತ್ತೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಅವ್ರನ್ನ ಕೊಟ್ಬಿಡ್ಬೇಕು ಅಂತೇಳಿ ಆವಾಗ ನಮ್ಮ ಸರ್ಕಾರ ಇರುವಾಗ ಕೊಟ್ಬಿಡ್ತಾರೆ. ಈಗ ಇವ್ರು ಹೇಳೋದೇನೋ, ನನ್ನ ಸರ್ಕಾರದಲ್ಲಿ ಆಗಿಲ್ರಿ, ನಾನೇನು ಬಂದು ಕೇಳಿದ್ದ, ನೀವೇ ಕೊಟ್ಟಿರೋದು.
ಬಿಜೆಪಿ.
See the trick
so ನೇರವಾಗಿ ಸಿದ್ದರಾಮಯ್ಯ ಅವರೇ ಇನ್ವಾಲ್ವ್ ಆಗಿದ್ದಾರೆ.
ಅನ್ನ ನನ್ನ ನನ್ನ ಅನಿಸಿಕೆ ಅದೇನೆ, ಅವ್ರಿಗೆ ಗೊತ್ತಿಲ್ಲದೆ ಏನೂ ಆಗಿಲ್ಲ.